ಇಂಥ ಸಿದ್ದರಾಮಯ್ಯ ಅವ್ರ ಮೇಲೆ ಸುಳ್ಳು ಕಳಂಕನ ತರ್ತಾ ಇದ್ದಾರೆ ಗೋ ಗವರ್ನರ್ ಅವರು. ಇಂಥ ಗವರ್ನರ್ ನಮ್ಮ ರಾಜ್ಯದಲ್ಲಿ ಇರೋಕೆ ಅರ್ಹತೆನೇ ಇಲ್ಲ ಅವರಿಗೆ ಅನ್ನೋದನ್ನ ಗೋ ಬ್ಯಾಕ್ ಗವರ್ನರ್.
ಅವರ ಬಲಗೈಯಾಗಿ ಎಡಗೈಯಾಗಿ ನಿಂತು ಅವರ ಸಪೋರ್ಟ್ ಆಗಿ ನಿಂತ್ಕೊಂಡು ಇಡೀ ಪಕ್ಷವನ್ನೇ ಅವರಿಗೆ ಸಪೋರ್ಟ್ ಆಗಿ ನಿಂತಿದೆ.
ಇವತ್ತು ನಾವು ಇಡೀ ಕರ್ನಾಟಕದಲ್ಲಿ ಎಲ್ಲ ಜಿಲ್ಲಾ ಕೇಂದ್ರಗಳಲ್ಲಿ ಗೋ ಬ್ಯಾಕ್ ಗವರ್ನರ್.
ಹಿಂದೆ ಸಹಿಸಕ್ಕಾಗಲ್ಲ. ಈಗ ಇರೋಂಥ ಮಾಜಿ ಪ್ರಧಾನಿಗಳಾಗಿರ್ಬೋದು, ಜೆ ಡಿ ಎಸ್ ಅವರು ಮತ್ತೆ ಬಿಜೆಪಿ ಅವರು ಮಾಡ್ತಾ ಇರೋಂಥ ಇದು ದೊಡ್ಡ ಅನ್ಯಾಯ.
ಆದಂಥವರು ರಾಷ್ಟ್ರಪತಿ ಅಧೀನದಲ್ಲಿರ್ತಾರೆ. ಅವರು ಸಾಂವಿಧಾನಿಕ ಹುದ್ದೆ, ಅವ್ರು ಯಾವುದೇ ಪಕ್ಷಪಾತ ಇಲ್ಲದೆ ನ್ಯಾಯಸಮ್ಮತವಾಗಿ ನಡಿಬೇಕು.
ಪ್ರಜಾಪ್ರಭುತ್ವದ ವಿರುದ್ಧವಾಗಿ ಇವರು ನಮ್ಮ ರಾಜ್ಯಪಾಲರು ಇವತ್ತು ಸ- ಸಿದ್ದರಾಮಯ್ಯನವರ ವಿರುದ್ಧ ಒಂದು ಪ್ರಾಸಿಕ್ಯೂಷನ್ ಹೊರಡಿಸಿದ್ದಾರೆ. ಇದು ನಿಜಕ್ಕೂ ಸಂವಿಧಾನದ ವಿರುದ್ಧ ಇವರು ಮಾಡ್ತಾ ಇರುವಂತಹ ಕೆಲಸ.
ದೇವರಾಜ ಅರಸು ಅವರು ಇವರು ಅಂತ ನಮ್ಗೆ ಗೊತ್ತಿಲ್ಲ. ಬಟ್ ಸಿದ್ದರಾಮಯ್ಯ ಅಂತ ದಕ್ಷ ಆಡಳಿತ ಕೊಟ್ಟವ್ರು ಯಾರೂ ಇಲ್ಲ.
ನಮ್ಮ ಈ constituency M L A R Ashok ಅವರು ಅವ್ರ ಕಾರ್ಯ ಸರಿಯಾಗಿ ನಿರ್ವಹಿಸ್ತಾರೆ ಅಂತ ಇಲ್ಲ ಅಂತ ಹೇಳಿ ಅವ್ರ ಹೈಕಮಾಂಡ್ ಆ, ಮೋದಿ ಮತ್ತು ಅಮಿತ್ ಶಾ ಅವರು ಗವರ್ನರ್ ಮೂಲಕ ರಾಜಕೀಯ ಮಾಡೋದಕ್ಕೆ ಬರ್ತಾ ಇದ್ದಾರೆ.
ರಾಜ್ಯಪಾಲರು ಈ ರೀತಿ ಅನ್ಯಾಯ ಮಾಡ್ತಾರೆ ಅಂತ ಅನ್ಕೊಂಡಿರ್ಲಿಲ್ಲ. ರಾಜ್ಯಪಾಲರಾದವರು ಈ ರೀತಿ ಆ, ಪಕ್ಷದವರು ಒಂದು ಪಕ್ಷಕ್ಕೋಸ್ಕರ ಕೆಲಸ ಮಾಡಬಾರ್ದು.
ಒಬ್ಬ ನಾಯಕರ ಮೇಲೆ ಪ್ರಾಸಿಕ್ಯೂಷನ್ ಹೊರಡಿಸೋಕ್ಕೂ ಮುಂಚೆ ಡಿ ಐ ಜಿ ಮುಖಾಂತರ ಇನ್ವೆಸ್ಟಿಗೇಷನ್ ಆಗಿ ಆ ರಿಪೋರ್ಟ್ನ ಕೊಡಬೇಕು. ಅದನ್ನು ಕೊಡದೇನೆ ಇವರು ಪ್ರಾಸಿಕ್ಯೂಷನ್ ಹೇಗೆ ಹೊರಡಿಸ್ತಾರೆ?
ಪದ್ಮನಾಭನಗರ ವಿಧಾನಸಭಾ ಕ್ಷೇತ್ರ ಕತ್ರಿಗುಪ್ಪೆ ಕಾಂಗ್ರೆಸ್ ಕಚೇರಿಯಲ್ಲಿ ಎರಡ್ ಸಾವಿರದ ಇಪ್ಪತ್ತ್ಮೂರು ಅಭ್ಯರ್ಥಿಯಾದ ರಘುನಾಥ್ ನಾಯ್ಡುರವರು ಹಾಗೂ ಕೆಪಿಸಿಸಿ ಸಂಯೋಜಕರಾದ ಡಾಕ್ಟರ್ ಸಂಜಯ್ ಗೌಡರವರು, ಮಾಜಿ ಮಹಾಪೌರರಾದ ವೆಂಕಟೇಶ್ ಮೂರ್ತಿರವರು ಮಾನ್ಯ ಮುಖ್ಯಮಂತ್ರಿಗಳಾದ ಶ್ರೀ ಸಿದ್ದರಾಮಯ್ಯರವರ ವಿರುದ್ಧ ವಿಚಾರಣೆಗೆ ಅನುಮತಿ ನೀಡಿರುವ ರಾಜ್ಯಪಾಲರ ನಿರ್ಣಯವನ್ನು ಖಂಡಿಸಿ ಪ್ರತಿಭಟನೆಗೆ ಚಾಲನೆ ನೀಡಿ ಬೆಂಗಳೂರಿನ ಸ್ವತಂತ್ರ ಉದ್ಯಾನವನದ ಬೃಹತ್ ಪ್ರತಿಭಟನೆಯಲ್ಲಿ ಪಾಲ್ಗೊಂಡರು. ಇದೇ ಸಂದರ್ಭದಲ್ಲಿ ಕಾಂಗ್ರೆಸ್ ಡಿಸಿಸಿ ಉಪಾಧ್ಯಕ್ಷರಾದ ಕೆ ಮಹದೇವ್ರವರು, ಹೊಸಕೆರೆಹಳ್ಳಿ ನವೀನ್ ರವರು, ಡಿಸಿಸಿ ಮಹಿಳಾ ಉಪಾಧ್ಯಕ್ಷರಾದ ಸುಲೋಚನಾರವರು ಹಾಗೂ ಇನ್ನೂ ಅನೇಕ ಕಾಂಗ್ರೆಸ್ ಮುಖಂಡರು ಹಾಗೂ ಕಾರ್ಯಕರ್ತರು ಪ್ರತಿಭಟನೆಯಲ್ಲಿ ಪಾಲ್ಗೊಂಡರು.
ಏನು ನಮ್ಮ ಕರ್ನಾಟಕ ಮುಖ್ಯ ನಮ್ಮ ಕರ್ನಾಟಕ ಮುಖ್ಯಮಂತ್ರಿ ಸಿದ್ದರಾಮಯ್ಯ ವಿರುದ್ಧ ಏನು ಪಿತೂರಿ ಮಾಡಿದ್ದಾರೆ, ಅದಕ್ಕೆ ಇಡೀ ನಮ್ಮ ಕರ್ನಾ ಕರ್ನಾಟಕದ ಕಾಂಗ್ರೆಸ್ ನೂರ ಮೂವತ್ತಾರು ಶಾಸಕರು ಹಾಗೂ ನಮ್ಮ ಪಕ್ಷದ ಡಿ ಸಿ ಎಂ ಹಾಗೂ ಕರ್ನಾಟಕ ರಾಜ್ಯದ ಅಧ್ಯಕ್ಷರಾದ ಡಿ ಕೆ ಶಿವಕುಮಾರ್ ಅವರು ಅವ್ರಿಗೆ ಬಲಗೈಯಾಗಿ ಇಡೀ ಅವ್ರಿಗೆ ಅಪೋಸಿಷನ್ ಆಗಿ ಅವರೇ ಒತ್ತು ಅವರ ಅವರ ಬಲಗೈಯಾಗಿ ಎಡಗೈಯಾಗಿ ನಿಂತು ಅವರ ಸಪೋರ್ಟ್ ಆಗಿ ನಿಂತ್ಕೊಂಡು ಇಡೀ ಪಕ್ಷವನ್ನೇ ಅವರಿಗೆ ಸಪೋರ್ಟ್ ಆಗಿ ನಿಂತಿದೆ. ಈ ಸಿದ್ದರಾಮಯ್ಯ ಅವರ ಪಿತೂರಿಗೋಸ್ಕರ ಅವರ ಪಾಪ ಏನು ಎರಡ್ ಸಾವಿರದ ಹದಿಮೂರರಿಂದ ಹದಿನೆಂಟುವರೆಗೂ ಅವರಂತ ಉತ್ತಮ ಉತ್ತಮವಾದ ಮುಖ್ಯಮಂತ್ರಿ ಇಲ್ಲ. ಈಗಲೂ ಅವ್ರ ಬಗ್ಗೆ ಯಾವುದೇ ಒಂದು ಕಪ್ಪು ಚುಕ್ಕೆ ಇರಲಿಲ್ಲ. ಅದೆಲ್ಲ ಬಿಜೆಪಿ ಅವಧಿಯಲ್ಲಿ ಕೊಟ್ಟಿರುವಂಥ ಜಾಗ ಅವ್ರು ಬೇಕು ಅಂತ ಒಂದು ಪಿತೂರಿ ಮಾಡಿದ್ದಾರೆ. ಅದರಿಂದ ನಮ್ಮ ಪಕ್ಷದ ಅಧ್ಯಕ್ಷ ಆದೇಶದ ಮೇರೆಗೆ ಪ್ರತಿಯೊಬ್ಬರು ಇಲ್ಲಿಂದ ನಮ್ಮ ಪದ್ಮನಾಭನಗರ ಇಡೀ ಕರ್ನಾಟಕ ಫುಲ್ಲು ಸಿದ್ದರಾಮಯ್ಯ ಪರವಾಗಿ ನಿಂತಿದೆ. ಅವ್ರ ಬ ಅವ್ರ ಪರವಾಗಿ ಎಲ್ಲರೂ ಹೋರಾಡ್ತೀವಿ. ನಮ್ಮ ಪದ್ಮನಾಭನಗರ ಎಲ್ಲ ಎಲ್ಲ ಯಾವ ಇನ್ನೂರ ಇಪ್ಪತ್ತೆಂಟು ಕಾನ್ಸ್ಟಿಟ್ಯೂನ್ಸಿ ಸಿದ್ದರಾಮಯ್ಯ ಪರವಾಗಿದೆ. ಅವರ ಸರ್ಕಾರ ತೆಗಿಬೇಕಂತ ಹೊರಟಿದ್ದಾರೆ. ಅದರಿಂದ ಯಾವುದೇ ಕಾರಣಕ್ಕೂ ಅವ್ರ ಒಳ್ಳೇದು ಅವ್ರದ್ದೇ ಸುಮಾರು ಆದಷ್ಟು ಕೇಸ್ಗಳೇ ಫಸ್ಟ್ ಅವ್ರ ಮನೆ ಸರಿ ಮಾಡಿಕೊಂಡು ಬೇರೆ ಮನೆಗೆ ಬರಲಿ ಅಂತ ಹೇಳ್ತಾ ಇದ್ದೀನಿ.
ಮೊದಲನೇದಾಗಿ ನುಡಿದಂತೆ ಯಾವ್ದಾದ್ರು ಒಂದು ಸರ್ಕಾರ ಇದೆ ಅಂದ್ರೆ, ನುಡಿದಂತೆ ನಡೆಯುವ ಸರ್ಕಾರ ಅಂದ್ರೆ ಅದು ಕಾಂಗ್ರೆಸ್ ಸರ್ಕಾರ. ಮಾತು ಕೊಟ್ಟಂಗೆ ಪ್ರತಿ ಒಂದು ಯೋಜನೆಯಲ್ಲೂ ಮಾತು ಉಳಿಸ್ಕೊಂಡಿರುವ ಸರ್ಕಾರ ಅಂದ್ರೆ ಕಾಂಗ್ರೆಸ್ ಸರ್ಕಾರ. ಇದನ್ನ ಬಿಜೆಪಿಯವರಿಗೆ ಸಹಿಸಕ್ಕಾಗ್ತಿಲ್ಲ. ಯಾವ್ದಾದ್ರು ರೀತಿ ಕಾಂಗ್ರೆಸ್ ಪಕ್ಷ ಈ ಭಾಗದಲ್ಲಿ ಬಹಳ ಸಮಸ್ಯೆಯಲ್ಲಿದೆ, ಕೆಟ್ಟದ್ ಮಾಡುತ್ತೆ ಅನ್ನೋದು ಪ್ರೂವ್ ಮಾಡಕ್ ಬಿಜೆಪಿಯವರು ಎಷ್ಟೇ ಪ್ರಯತ್ನ ಪಟ್ರು ನಮ್ಮ ಕಾಂಗ್ರೆಸ್ ಸರ್ಕಾರ ನಿಷ್ಠೆಯಿಂದ ಜನರ ಸೇವೆಗೋಸ್ಕರ ಇದೆ ಅನ್ನೋದನ್ನ ಸಾಬೀತಾಗಿದೆ. ಅದೇ ರೀತಿ ಇವತ್ತೇನು ಗವರ್ನರ್ ಅವರು ನಮ್ಮ ಸಿದ್ದರಾಮಯ್ಯ ಅವರ ನಮ್ಮ ಮೆಚ್ಚಿನ ಮುಖ್ಯಮಂತ್ರಿ ಮೆಚ್ಚಿನ ಮುಖ್ಯಮಂತ್ರಿ ಅಂತಾನೆ ಒಂದು ಬಿರುದು ಪಟ್ಟು ಪಡೆದಿದ್ದಾರೆ. ಅವ್ರನ್ನ ಅವ್ರ ಮೇಲೆ ಇವತ್ತೇನು ಅವ್ರ ಅಲಿಗೇಷನ್ ಮಾಡ್ತಿದ್ದಾರೆ, ನಾವು ಇಡೀ ಕಾಂಗ್ರೆಸ್ ಪಕ್ಷದ ಎಲ್ಲ ಕಾರ್ಯಕರ್ತರು, ನಾಯಕರು, ಶಾಸಕರು, ಸಂಸದರು ಹಾಗೂ ಎಲ್ಲ ಸಾರ್ವಜನಿಕರು ಕೂಡ ಜೊತೆಗೂಡಿ ಇಂಥ ಸಿದ್ದರಾಮಯ್ಯ ಅವ್ರ ಮೇಲೆ ಸುಳ್ಳು ಕಳಂಕನ ತರ್ತಾ ಇದ್ದಾರೆ ಗೋ ಗವರ್ನರ್ ಅವರು. ಇಂಥ ಗವರ್ನರ್ ನಮ್ಮ ರಾಜ್ಯದಲ್ಲಿ ಇರಕ್ಕೆ ಅರ್ಹತೆನೇ ಇಲ್ಲ ಅವ್ರಿಗೆ ಅನ್ನೋದನ್ನ ಗೋ ಬ್ಯಾಕ್ ಗವರ್ನರ್ ಅನ್ನೋ ಒಂದು ಚಳುವಳಿಯಿಂದ ಇವತ್ತು ನಮ್ಮ ಸಿದ್ದರಾಮಯ್ಯ ಅವರ ಪರವಾಗಿ ನಾವೆಲ್ಲ ಕಾಂಗ್ರೆಸ್ಸಿಗರು ಪದ್ಮನಾಭನಗರ ವಿಧಾನಸಭಾ ಕ್ಷೇತ್ರದಿಂದ ಇವತ್ತೆಲ್ಲ ಒಗ್ಗಟ್ಟಾಗಿ ಇವತ್ತು ಒಂದು ಶಕ್ತಿನ, ಸಿದ್ದರಾಮಯ್ಯ ಅವ್ರ ಶಕ್ತಿ ಅಂತ ಏನು ಅನ್ನೋದನ್ನ ಇಡೀ ರಾಜ್ಯಾದ್ಯಂತ ಎಲ್ಲ ನಾಯಕರು ಒಗ್ಗೂಡಿಸಿ ಒಂದು ಪಾದಯಾತ್ರೆಯ ಒಂದು ಪ್ರೊಟೆಸ್ಟ್ ಕ ಹಮ್ಮಿಕೊಂಡಿದ್ದೇವೆ. ಇವತ್ತೇನ್ ಮಹಿಳೆಯರು ನೀವು ನೋಡ್ಬೋದು, ಏನಮ್ಮ ಬಸ್ ಫ್ರೀ ಸಿಕ್ಕಿಲ್ವಾ ನಿಮ್ಗೆ? ಇಲ್ಲ ಎರಡ್ ಸಾವಿರ ರೂಪಾಯಿ ಬಂದಿಲ್ವಾ? ಇಲ್ಲ ಎಲ್ಲ ಯುವಕರ ಕೆಲಸ ಸಿಗ್ತಾ ಇಲ್ವಾ? ಇಲ್ಲ ಯಾವ ಯೋಜನೆ ಮನೆ ಮನೆ ಫ್ರೀ ಕರೆಂಟ್ ಬರ್ತಿದೆಯಾ ಇಲ್ವಾ ಎಲ್ಲರಿಗೂ?
ಎಲ್ಲ ಪ್ರತಿಯೊಂದನ್ನು ಜನಕ್ಕೆ ತಲುಪೋ ರೀತಿಲಿ ಏನ್ ತಲುಪ್ತಾ ಇದೆ ಅದನ್ನ ತಲುಪಬಾರ್ದು ಅನ್ನೋ ರೀತಿಲಿ ಇವತ್ತು ಈ ರಾಜ್ಯ ರಾಜ್ಯದಲ್ಲಿ ಬಿಜೆಪಿ ಕೋಮುವಾದಿ ಪಕ್ಷದ ಎಲ್ಲ ನಾಯಕರು ಹಾಗೂ ಈ ಬ- ರಾಜ್ಯದ ಗವರ್ನರು ಎಲ್ಲ ಒಂದು ಪಕ್ಷದ ಸೀಮಿತವಾಗಿ ಅವರು ಕೆಲಸ ಮಾಡ್ತಾ ಇದ್ದಾರೆ ಹೊರತು ಗವರ್ನರ್ ಗವರ್ನರ್ ಕೆಲಸ ಮಾಡ್ತಿಲ್ಲ. ಇದನ್ನ ನಾವೆಲ್ಲ ಖಂಡಿಸ್ತೇವೆ. Go back governor, go back governor, go back governor.
B J P J D S ಕೇಂದ್ರ ಹೈಕಮಾಂಡ್ ಅವರು ಮಾತು ಕೇಳ್ಕೊಂಡು ರಾಜ್ಯಪಾಲರು ನಲವತ್ತು ವರ್ಷ ಸುದೀರ್ಘ ರಾಜಕೀಯ ಮಾಡ್ಕೊಂಡು ಬಂದಿರತಕ್ಕಂಥ ಈ ಕರ್ನಾಟಕ ಜನಪ್ರಿಯ ಮುಖ್ಯಮಂತ್ರಿಗಳು ದೀನ ದಲಿತರುಗೆ ಏನು ಸಹಾಯ ಮಾಡ್ತಾ ಇದ್ದಾರೋ ಅವ್ರನ್ನೆಲ್ಲ ಗುರುತಿಸ್ತಾ ಇದ್ದಾರೋ, ಐದು ಗ್ಯಾರಂಟಿ ಯೋಜನೆಗಳ ಏನು ನಾಯಕರು ಅಜಾತ ಶತ್ರು ಆದಂಥ ಒಂದು ಕಪ್ಪು ಚುಕ್ಕೆ ಇಲ್ದಂಥ ಸಿದ್ದರಾಮಯ್ಯನವ್ರ ಮೇಲೆ ಪ್ರಾಸಿಕ್ಯೂಷನ್ಗೆ ಯಾರೋ ಖಾಸಗಿಯವರು ದೂರು ಕೊಟ್ಟಂಥ ಸಂದರ್ಭದಲ್ಲಿ ಯಾವುದೇ ಲೋಕಾಯುಕ್ತ ಇರ್ಬೋದು, ಎಸ್ ಐ ಟಿ ಇರ್ಬೋದು, ಇ ಡಿ ಇರ್ಬೋದು, ಯಾವುದೂ ವರದಿ ಕೊಡದಿದ್ದಂಥ ಸಂದರ್ಭದಲ್ಲಿ ಏಕಾಏಕಿ ಕೇಂದ್ರ ಸರ್ಕಾರದ ಒತ್ತಡದ ಮೇರೆಗೆ ಈ ರಾಜ್ಯದಲ್ಲಿರ್ತಕ್ಕಂಥ ಮಾಜಿ ಪ್ರಧಾನಿಗಳಿರ್ಬೋದು ಮತ್ತು ಮಾಜಿ ಮುಖ್ಯಮಂತ್ರಿಗಳು ಅವರ ಮಾತು ಕೇಳ್ಕೊಂಡು ಪ್ರಾಸಿಕ್ಯೂಷನ್ಗೆ ಅನುಮ ಅನುವು ಮಾಡಿಕೊಟ್ಟಿದ್ದಾರೆ. ಅದು ತಪ್ಪು. ಅದರಿಂದ ಇವತ್ತು ನಾವು ಇಡೀ ಕರ್ನಾಟಕದಲ್ಲಿ ಎಲ್ಲ ಜಿಲ್ಲಾ ಕೇಂದ್ರಗಳಲ್ಲಿ ಗೋ ಬ್ಯಾಕ್ ಗವರ್ನರ್ ಚಳುವಳಿಯನ್ನು ಪ್ರಾರಂಭ ಮಾಡಿದ್ದಾರೆ ಸಾಮೂಹಿಕವಾಗಿ.
ಮತ್ತು ಆಗಲೇ ಎಲ್ಲ ರಾಜ್ಯ ಜನಕ್ಕೂ ಗೊತ್ತಾಗಿದೆ, ಗವರ್ನರ್ ಪ್ರಾಸಿಕ್ಯೂಷನ್ ಹೊರಡಿಸಿರುವ ಆದೇಶ ತಪ್ಪು ಅಂತೇಳಿ. ಅವ್ರು ಕೊಟ್ಟಿದ್ದು ಇಪ್ಪತ್ತೈದನೇ ತಾರೀಕು ಕೊಟ್ಟರೆ ಇಪ್ಪತ್ತಾರನೇ ತಾರೀಕಿಗೆ ಅದನ್ನು ಏನು ನೋಡಿದಿರ ಏಕಾಏಕಿ ರಾಜ್ಯಪಾಲರು ಅದನ್ನ ಪ್ರಾಸಿಕ್ಯೂಷನ್ ಹೊರಡಿಸಿರೋದು ತಪ್ಪು ಅಂತ ನಾವು ಎಲ್ಲ ಇಲ್ಲೆಲ್ಲ ಖಂಡಿಸಿ, ಹಾಗೆ ಹಿಂದುಳಿದ ವರ್ಗದವರು ಬಂಗಾರಪ್ಪ ಇರ್ಬೋದು, ವೀರಪ್ಪ ಮೊಯ್ಲಿ ಇರ್ಬೋದು, ಸಿದ್ದರಾಮಯ್ಯ ಇರ್ಬೋದು, ಇವರು ಯಾವಾಗ ಯಾರು ಮುಖ್ಯಮಂತ್ರಿ ಆದಾಗ್ಲೂ ನಾವು ಹಿಂದೆ ಸಹಿಸೋಕ್ಕಾಗಲ್ಲ. ಈಗ ಇರೋಂಥ ಮಾಜಿ ಪ್ರಧಾನಿಗಳಾಗಿರ್ಬೋದು, ಜೆ ಡಿ ಎಸ್ ಅವರು ಮತ್ತು ಬಿ ಜೆ ಪಿ ಅವರು ಮಾಡ್ತಾರೆ ಅಂತ ಇದು ದೊಡ್ಡ ಅನ್ಯಾಯ. ಈ ಅನ್ಯಾಯದ ಬಗ್ಗೆ ನಾವು ಎಲ್ಲ ಟೋಟಲ್ ಕರ್ನಾಟಕದಲ್ಲಿರೋಂಥ ಎಲ್ಲ ಕಾಂಗ್ರೆಸ್ ಅಧ್ಯಕ್ಷರುಗಳು, ಬ್ಲಾಕ್ ಅಧ್ಯಕ್ಷರುಗಳು ಆ ಎಲ್ಲ ಸೇರಿ ಪ್ರತಿಯೊಂದು ವಾರ್ಡ್ಗಳಲ್ಲಿ, ಬ್ಲಾಕ್ಗಳಲ್ಲಿ ಅಥವಾ ಕ್ಷೇತ್ರಗಳಲ್ಲಿ ಕೆಲಸ ಮಾಡಬೇಕು ಅಂತೇಳಿ ನಾವು ಈಗ ಆಗಲೇ ನಾವು ಜಿಲ್ಲಾ ಇದಕ್ಕೆ ಹೊರಟಿದ್ದೀವಿ ಸ್ಟ್ರೈಕ್ ಮಾಡೋದಕ್ಕೆ. ಈ ಸ್ಟ್ರೈಕನ್ನು ನಮ್ಮ ಕ್ಯಾಂಡಿಡೇಟ್ ರಘುನಾಥ್ ನಾಯ್ಡು, ಈ ಬ್ಲಾಕ್ ಅಧ್ಯಕ್ಷರು, ಈ ವಾರ್ಡ್ ಈ ಬ್ಲಾಕಿನ ಬ್ಲಾಕ್ ಅಧ್ಯಕ್ಷರು ಇದು ಕಾರ್ಯಕ್ರಮ ಎಲ್ಲ ಆಯೋಜಿಸಿದ್ದಾರೆ. ನಾವು ಎಲ್ಲ ಒಂದು ನೂರಾರು ಜನ ನಾವು ಇಲ್ಲಿದ್ದು ಈ ಸ್ಟ್ರೈಕ್ಗೆ ಹೊರಡ್ತಾ ಇದ್ದೀವಿ ಅಂತ ಹೇಳ್ತಾ ನನ್ನ ಮಾತು ಮುಗಿಸ್ತಾ ಇದ್ದೀವಿ. ಇದು ಹಿಂದುಳಿದ ವರ್ಗ ಅಹಿಂದ ನಾಯಕನಿಗೆ ಮಾಡ್ತಾರಂತ ಅನ್ಯಾಯ. ಬಿಜೆಪಿ ಅವರಿಗೆ ಎರಡೆರಡು ಸಾವಿರ ನಮ್ಮ ಬಡವರು ಕೊಡ್ತಾರಲ್ಲ ಹೆಣ್ಮಕ್ಳಿಗೆ, ಅವ್ರಿಗೆ ಕೊಡಬಾರ್ದು, ನಿಲ್ಲಿಸ್ಬೇಕು. ಬಸ್ಸಲ್ಲಿ ಓಡಾಡ್ತಾರೆ, ನಿಲ್ಲಿಸ್ಬೇಕು. ಇಂಥ ಅನ್ಯಾಯ ಮಾಡೋದಕ್ಕೆ ಬಡವರು ನೀವೆಲ್ಲ ಎದ್ದಿರ್ಬೇಕು. ಹೆಣ್ಮಕ್ಳುಗಳು ಒಂದು ಕೋಟಿ ಮೂವತ್ತು ಲಕ್ಷ ಜನ ಇವತ್ತು ಎರಡು ಸಾವಿರ ರೂಪಾಯಿ ಈ ಸಿದ್ದರಾಮಯ್ಯ ಒಬ್ಬ ನಾಳೆ ನಾಳೆ ಹೊರಟೋದ್ರೆ ಎರಡು ಸಾವಿರ ರೂಪಾಯಿ ಅಲ್ಲ, ಒಂದು ರೂಪಾಯಿ ಸಹ ನಿಮ್ಗೆ ಯಾರಿಗೂ ಸಿಕ್ಕಲ್ಲ. ರಾಜ್ಯದ ಬಡವರ ಪರ ಯಾರು ನಿಂತ್ಕೊಳ್ಳಲ್ಲ. ಬಡವ್ರ ಜೊತೆನಲ್ಲಿ ಈಗ ಇದ್ದಾರೆ ಅಂತಂದ್ರೆ ಮುಖ್ಯಮಂತ್ರಿಗಳಂದ್ರೆ ಮಾನ್ಯ ಸಿದ್ದರಾಮಯ್ಯನವರು. ಮುಖ್ಯಮಂತ್ರಿಗಳಿಗೆ ತುಂಬಾ ಅನ್ಯಾಯ ಆಗ್ತದೆ, ನಾವು ಅವ್ರ ಪರ ನಿಂತಿದ್ದೀವಿ, ನೀವು ಭಯ ಪಡಬೇಡಿ ಅಂತ ಹೇಳಿ ನಾನು ಈ ಮಾತು ಮುಗಿಸ್ತಾ ಇದ್ದೀನಿ.
ಪ್ರಜಾಪ್ರಭುತ್ವವನ್ನು ಕಾಪಾಡಬೇಕಾದಂಥ ಘನತಾಯುತ ರಾಜ್ಯಪಾಲರು ಇವತ್ತು ಕರ್ನಾಟಕದಲ್ಲಿ ನಮ್ಮ ಮುಖ್ಯಮಂತ್ರಿಗಳ ವಿರುದ್ಧ ಯಾರೋ ಇಬ್ಬರು ಖಾಸಗಿ ವ್ಯಕ್ತಿಗಳು ಕೊಟ್ಟಿರುವಂಥ ದೂರನ್ನ ಹಿಡ್ಕೊಂಡು ಸಂವಿಧಾನ ವಿರುದ್ಧವಾಗಿ ಇವತ್ತೇನು ಪ್ರಾಸಿಕ್ಯೂಷನ್ಗೆ ಅನುಮತಿ ಕೊಟ್ಟು ಅವರು ಪ್ರಜಾಪ್ರಭುತ್ವಕ್ಕೆ ಅವರು ಮೋಸವನ್ನ ಮಾಡಿದ್ದಾರೆ, ದ್ರೋಹವನ್ನ ಮಾಡಿದ್ದಾರೆ. ಇಂಥ ಒಂದು ಏಕಪಕ್ಷೀಯವಾಗಿ ಮಾಡ್ತಿರುವಂಥ ಬಿಜೆಪಿ ಏಜೆಂಟ್ ಅಂತ ವರ್ತಿಸ್ತಿರುವಂಥ ರಾಜ್ಯಪಾಲರು ಕರ್ನಾಟಕನ ಬಿಟ್ಟು ಹೊರಡಬೇಕು. ಇದರಿಂದ ಇಲ್ಲಾಂದ್ರೆ ಕರ್ನಾಟಕರಿಗೆ ಇಲ್ಲಿ ಏನು ಕನ್ನಡಿಗರಿಗೆ ಅನ್ಯಾಯ ಆಗ್ತಾ ಇದೆ, ಈ ಅನ್ಯಾಯದ ವಿರುದ್ಧ ಪ್ರತಿಯೊಬ್ಬ ಕನ್ನಡಿಗರು ನಾವು ಪ್ರತಿ ಪ್ರತಿಭಟನೆ ಮಾಡ್ತೀವಿ, ನಮ್ಮ ಮುಖ್ಯಮಂತ್ರಿಗಳನ್ನ ನಾವು ಉಳಿಸ್ಕೋತೀವಿ ಅಂತ ಹೇಳಿ ಇವತ್ತಿನ ದಿನ ಸಾಂಕೇತಿಕವಾಗಿ ಪ್ರತಿಭಟನೆ ಮಾಡ್ತಾ ಇದ್ದೀವಿ.
ಪ್ರಜಾಪ್ರಭುತ್ವದ ವಿರುದ್ಧವಾಗಿ ಇವರು ನಮ್ಮ ರಾಜ್ಯಪಾಲರು ಇವತ್ತು ಸ- ಸಿದ್ದರಾಮಯ್ಯನವರ ವಿರುದ್ಧ ಒಂದು ಪ್ರಾಸಿಕ್ಯೂಷನ್ ಹೊರಡಿಸಿದ್ದಾರೆ. ಇದು ನಿಜಕ್ಕೂ ಸಂವಿಧಾನದ ವಿರುದ್ಧ ಇವರು ಮಾಡ್ತಾ ಇರುವಂತಹ ಕೆಲಸ. ಇವರು ಮೋದಿ ಗುಲಾಮರಾಗಿ ಇಲ್ಲಿ ಕರ್ನಾಟಕದಲ್ಲಿ ಕೆಲಸ ಮಾಡೋದ್ರ ಬದಲು ಇವರು ವಾಪಸ್ ಹೋಗೋದೇ ಇಲ್ಲಿಂದ ಒಳ್ಳೇದು. ಈ ಜನಬಲದಿಂದ ಬಂದಿರುವಂತಹ ಸರ್ಕಾರ ಮಹಿಳೆಯರ ಪರವಾಗಿರುವಂತಹ ಸರ್ಕಾರ. ಮಹಿಳೆಯರಿಗೆ ಸಿದ್ದರಾಮಯ್ಯನವರಿಂದ ಬಹಳಷ್ಟು ಯೋಜನೆಗಳು ಬಂದು ಈಗ ಮಹಿಳೆಯರೆಲ್ಲ ಒಂದು ಆರ್ಥಿಕವಾಗಿ ಸಬಲರಾಗ್ತಿದ್ದಾರೆ. ಇಂಥ ಒಂದು ಸಂದರ್ಭದಲ್ಲಿ ಈ ಒಂದು ಕಾಂಗ್ರೆಸ್ ಸರ್ಕಾರವನ್ನು ಬೀಳಿಸುವಂತಹ ಹುನ್ನಾರವನ್ನ ನಾವು ಮಹಿಳೆಯರೆಲ್ಲ ವಿರೋಧಿಸ್ತೀವಿ. ಸಿದ್ದರಾಮಯ್ಯನವ್ರನ್ನ ಯಾವುದೇ ಕಾರಣಕ್ಕೂ ನಾವು ಪಕ್- ನಾವು ಅಧಿಕಾರದಿಂದ ಕೆಳಗೆ ಇಳಿಯೋದಕ್ಕೆ ಬಿಡೋದಿಲ್ಲ. ನಾವು ಸಿದ್ದರಾಮಯ್ಯನ ಪರವಾಗಿ ಎಲ್ಲ ಕರ್ನಾಟಕದ ಮಹಿಳೆಯರು ನಿಂತಿದ್ದೇವೆ ಅಂತ ಈ ಮೂಲಕ ಹೇಳ್ತೀನಿ. ನಾನು ಸುಲೋಚನಾ, ಉಪಾಧ್ಯಕ್ಷರು, ಬೆಂಗಳೂರು ದಕ್ಷಿಣ ಜಿಲ್ಲಾ ಸಮಿತಿ.
ಇವತ್ತೇನು ನಮ್ಮ ರಾಜ್ಯದಲ್ಲಿ ಸಿದ್ದ ಮಾನ್ಯ ಮುಖ್ಯಮಂತ್ರಿಗಳಿಗೆ ಅನ್ಯಾಯ ಆಗ್ತಾ ಇದೆ, ಇವರ ವಿರುದ್ಧವಾಗಿ ನಾವು ಪ್ರಾಸಿಕ್ಯೂಷನ್ ಏನು ಹೊರಡಿಸಿದ್ದಾರೆ ಅದು ಬಹಳ ತಪ್ಪಿದೆ. ರಾಜ್ಯಪಾಲರು ಈ ರೀತಿ ಅನ್ಯಾಯ ಮಾಡ್ತಾರೆ ಅಂತ ಅನ್ಕೊಂಡಿರ್ಲಿಲ್ಲ. ರಾಜ್ಯಪಾಲರಾದವರು ಈ ರೀತಿ ಪಕ್ಷದವರು ಒಂದು ಪಕ್ಷಕ್ಕೋಸ್ಕರ ಕೆಲಸ ಮಾಡಬಾರ್ದು. ಅವರು ಈ ರೀತಿ ಮಾಡ್ಕೊಂಡು ಇಲ್ಲಿ ಕರ್ನಾಟಕದಲ್ಲಿ ಇರೋದಕ್ಕಿಂತಲೂ ಅವರನ್ನ ಅವರು ಇಲ್ಲಿಂದ ಹೊರಡೋದೇ ಒಳ್ಳೇದಿದು. ನಮ್ಮ ಬಿಜೆಪಿ ಏಜೆಂಟ್ ಆಗಿ ಕೆಲಸ ಮಾಡ್ತಾ ಇದ್ದಾರೆ. ನಾವು ಏನು ಮಹಿಳೆಯರಿದ್ದೀವಿ ಕರ್ನಾಟಕದಲ್ಲಿ, ಇವತ್ತು ಪದ್ಮನಾಭನಗರದಲ್ಲಿ ನಾವು ಎಲ್ಲರೂ ಅವರ ವಿರುದ್ಧವಾಗಿ ನಾವು ಪ್ರೊಟೆಸ್ಟ್ ಮಾಡ್ತಾ ಇದ್ದೀವಿ. ಸಿದ್ದರಾಮಯ್ಯವ್ರ ಪರವಾಗಿ ನಿಂತ್ಕೊಳ್ತೀವಿ ನಾವು.
ಈ ದಿನ ಪದ್ಮನಾಭನಗರ ಕ್ಷೇತ್ರ ವಿಧಾನಸಭಾ ಕ್ಷೇತ್ರದ ವ್ಯಾಪ್ತಿಯಲ್ಲಿ ರಘುನಾಥ್ ನಾಯ್ಡು ಅವರ ಆಯೋಜನೆಯಲ್ಲಿ ವೆಂಕಟೇಶ್ ಮೂರ್ತಿಗಳು, ಸಂಜಯ್ ಗೌಡರು, ಇನ್ನೂ ಅನೇಕ ಮಹಿಳೆಯರು ಎಲ್ಲರೂ ಒಗ್ಗೂಡಿ ಇವತ್ತಿನ ಕಾರ್ಯಕ್ರಮದ ಕ್ರಮ ಏನಂದ್ರೆ ಮೂಡ ಹಗರಣ. ಮೂಡ ಹಗರಣ ಮೂಡ ಹಗರಣ ಏನಿಲ್ಲ, ಮೂಡ ಹಗರಣ ಮೂರು ಪಾಯಿಂಟ್ ಒಂದು ಸಿಕ್ಸ್ ಎಕರೆನ ಅವರು ಆ ಒಂದು ಆಲ್ಟರ್ನೇಟಿಗೆ ಕೊಟ್ಟಿದ್ದಂಥದ್ದು. ಅದರಲ್ಲಿ ಆ ಪಾರ್ವತಮ್ಮನವರ ಹೆಸರಲ್ಲಿ ಇರುವಂಥದ್ದು ಅದು ಹೆಚ್ಚಾಗಿ ಆಗಲೇ ಎಲ್ಲರಿಗೂ ತಿಳಿದಿರೋ ವಿಷಯ. ನಮ್ಮ ಮಾನ್ಯ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯನವರು ಯಾವುದೇ ಒಂದು ಲಿಖಿತವಾಗಲಿ, ಮೌಖಿಕವಾಗಲಿ, ಒಂದು ಸಹಿ ಆಗಲಿ, ಒಂದು ದೂರವಾಣಿ ಮೂಲಕ ಆಗಲಿ, ನಮ್ಮ ಸಿದ್ದರಾಮಯ್ಯ ಮಾಜಿ ಮುಖ್ಯ ನಮ್ಮ ಮುಖ್ಯಮಂತ್ರಿಗಳು ಯಾವುದೇ ಒಂದು ಆ ಆಧಾರ ಇಲ್ಲ ಅದಕ್ಕೆ. ಅದನ್ನ ನಾವು ನೂರ ಮೂವತ್ತಾರು ಜನ ಏನು ನಮ್ಮ ಗೆಲ್ಸ್ಕೊಟ್ಟಿದ್ದಾರೆ ನಮ್ಮ ಕರ್ನಾಟಕದ ಜನತೆ. ಇವರು ಐದು ವರ್ಷಗಳ ಕಾಲ ನಿರಂತರವಾಗಿ ಆಳಿದ್ರು ಹಿಂದೆ ಸಿದ್ದರಾಮಣ್ಣವರು, ಈಗಲೂ ಐದು ವರ್ಷಗಳಲ್ಲ ಇನ್ನೂ ಹತ್ತು ವರ್ಷಗಳ ಕಾಲ ಆಳ್ತಾರೆ ಅಂತೇಳಿ ಅಸೂಯೆಯಿಂದ ಮಲ್ತಾಯಿ ಧೋರಣೆ ತೋರಿ ಈಗ ಗವರ್ನರ್ ಆದಂಥವ್ರು ರಾಷ್ಟ್ರಪತಿ ಅಧೀನದಲ್ಲಿರ್ತಾರೆ. ಅವರು ಸಾಂವಿಧಾನಿಕ ಹುದ್ದೆ, ಅವ್ರು ಯಾವುದೇ ಪಕ್ಷಪಾತ ಇಲ್ಲದೆ ನ್ಯಾಯಸಮ್ಮತವಾಗಿ ನಡಿಬೇಕು. ಅವರ ಮುಲಾಜಿಗೆ ಬಲಿಯಾಗಿ ಇಲ್ಲಿ ನಮ್ಮ ಸಿದ್ದರಾಮಯ್ಯವ್ರಿಗೆ ಪ್ರಾಸಿಕ್ಯೂಷನ್ ನೋಟಿಸ್ ಕೊಟ್ಟಿದ್ದಾರೆ. ಅದನ್ನು ಖಂಡಿಸಿ ನಾವು ರಘುನಾಥ್ ನಾಯ್ಡು ನೇತೃತ್ವದಲ್ಲಿ ನಾವು ಹೋರಾಟ ಮಾಡ್ತೀವಿ.
ರಾಜ್ಯಪಾಲರು ಏನಿದ್ದಾರೆ, ಇವರು ಬಿಜೆಪಿ ಏಜೆಂಟ್. ಇವರು ಆಕ್ಚುಲಿ ಏನೈತಂದ್ರೆ ಹದಿನೈದನೇ ತಾರೀಕು ಭಾಷಣದಲ್ಲಿ, ಹದಿನೈದನೇ ತಾರೀಕು ಸ್ವಾತಂತ್ರ್ಯ ದಿನದ ಭಾಷಣದಲ್ಲಿ ಇವರು ಹೇಳಿದಾರೆ, ಸಿದ್ದರಾಮಯ್ಯ ಸರ್ಕಾರವನ್ನು ಕೊಂಡಾಡಿದ್ದಾರೆ, ಒಳ್ಳೆ ಕೆಲಸ ಮಾಡ್ತಾ ಇದ್ದಾರೆ ಅಂತ. ಆದ್ರೆ ಇವರು ಪಕ್ಕಾ ಬಿಜೆಪಿ ಏಜೆಂಟ್ ಮತ್ತು ತುಂಬಾ ತಾರತಮ್ಯ ಮಾಡ್ತಾ ಇದ್ದಾರೆ. ಇದೇ ಲೋಕಾಯುಕ್ತವರು ಕುಮಾರಸ್ವಾಮಿ ಮೇಲೆ, ಆಮೇಲೆ ಶಶಿಕಲಾ ಜೊಲ್ಲೆ, ಮುರುಗೇಶ್ ನಿರಾಣಿ, ಜನಾರ್ದನ್ ರೆಡ್ಡಿ ಇವ್ರ ಮೇಲೆ ಎಲ್ಲ ಕೇಳಿದಾಗ ಪ್ರಾಸಿಕ್ಯೂಷನ್ಗೆ ಇವ್ರು ಪರ್ಮಿಷನ್ ಕೊಟ್ಟಿಲ್ಲ. ಇವ್ರ ಧ್ಯೇಯ ಏನೈತಂದ್ರೆ ನಮ್ಮ ಈ ಬಡವರ ಪರವಾದ ಸರ್ಕಾರ, ಕಾಂಗ್ರೆಸ್ ಸರ್ಕಾರ, ಸಿದ್ದರಾಮಯ್ಯ ಸರ್ಕಾರ ಏನೈತೆ ಅದು ಒಳ್ಳೆ ಕೆಲಸ ಮಾಡಿತಾ ಇದೆ, ಇವ್ರಿಗೆ ಸಹಿಸೋಕ್ ಆಗ್ತಾ ಇಲ್ಲ. ಆದ್ರಿಂದ ಏನಾದ್ರೂ ಮಾಡಿ ಸರ್ಕಾರವನ್ನು ಬೀಳ್ಸ್ಬೇಕಂತ ಇವ್ರದ್ದು ಇದೈತೆ. ಇದು ಇವ್ರ ಅಪ್ಪನ ಕೈಲೂ ಆಗಲ್ಲ. ಈಗ ನಾವು ಇದು ಸಣ್ಣ ಮಟ್ಟದಿಂದ ಶುರು ಮಾಡಿ ಫ್ರೀಡಂ ಪಾರ್ಕ್ ಹೋಗ್ಬಿಟ್ಟು ನಮ್ಮ ಪದ್ಮನಾಭ ನಗರ ಕ್ಷೇತ್ರದ ಹಾಗೂ ಬಂಶಂ ಇದು ಪದ್ಮನಾಭ ನಗರ್ ಬ್ಲಾಕ್ ಅಧ್ಯಕ್ಷ ಆದಂತ ರಘುನಾಥ್ ನಾಯ್ಡು ಮತ್ತು ಸಂಜಯ್ ಗೌಡರು, ನಮ್ಮ ವೆಂಕಟೇಶ್ ಮೂರ್ತಿ ಅವರು ಎಲ್ಲರ ನೇತೃತ್ವದಲ್ಲಿ ನಾವು ಫ್ರೀಡಂ ಪಾರ್ಕ್ ನಲ್ಲಿ ಹೋಗ್ಬಿಟ್ಟು ನಾವು ಸ್ಟ್ರೈಕ್ ಮಾಡ್ತೀವಿ.
ಗವರ್ನರ್ ಆದಂಥ ಗೆಹ್ಲೋಟ್ ಅವರು ಅಸಂವಿಧಾನ ವಿರುದ್ಧವಾಗಿ, ಸಂವಿಧಾನ ವಿರುದ್ಧವಾಗಿ ನಮ್ಮ ರಾಜ್ಯದ ಮುಖ್ಯಮಂತ್ರಿ ಮೇಲೆ ಪ್ರಾಸಿಕ್ಯೂಷನ್ಗೆ ಕೊಟ್ಟಿರ್ತಾರೆ. ಹಾಸ್ಯಾಸ್ಪದ ಅಂದರೆ ಇಲ್ಲಿ ಬಿ ಜೆ ಪಿ ವಿರೋಧ ಪಕ್ಷದ ನಾಯಕರವರು ನಮ್ಮ ಈ constituency M L A R Ashok ಅವರು ಅವ್ರ ಕಾರ್ಯ ಸರಿಯಾಗಿ ನಿರ್ವಹಿಸ್ತಾರೆ ಅಂತ ಇಲ್ಲ ಅಂತ ಹೇಳಿ ಅವ್ರ ಹೈಕಮಾಂಡ್ ಮೋದಿ ಮತ್ತು ಅಮಿತ್ ಶಾ ಅವರು ಗವರ್ನರ್ ಮೂಲಕ ರಾಜಕೀಯ ಮಾಡೋದಕ್ಕೆ ಬರ್ತಾ ಇದ್ದಾರೆ. ಇಂಥವ್ರನ್ನ ನಾವು ಇಲ್ಲಿಂದ ತೊಲಗಿಸ್ಬೇಕು ಅಂತ ನಾವು ಕೇಳ್ಕೊಂತೀವಿ.
ಎಲ್ರಿಗೂ ನಮಸ್ಕಾರ. ಮೊದಲಿಗೆ ಇವತ್ತು ಏನು ಸಿದ್ದರಾಮಯ್ಯ ಸಾಹೇಬ್ರ ಮೇಲೆ ನಡೆದಿರೋಂಥ ಪ್ರಾಸಿಕ್ಯೂಷ ಪ್ರಾಸಿಕ್ಯೂಷನ್ನು ನಮ್ಮ ಗವರ್ನರ್ ಇಲ್ಲಿ ಇಲ್ಲಿ ಬಿ ಜೆ ಪಿ ಅವರು ಹೇಳ್ಕೊಟ್ಟು ಮಾಡಿಸ್ತಾ ಇರೋಂಗೆ ಎಲ್ಲರಿಗೂ ಗೊತ್ತು. ಬಟ್ ಈಗ ಸಿದ್ದರಾಮಯ್ಯ ಅವ್ರ ಬಗ್ಗೆ ಹೇಳ್ಕೋಬೇಕು ಅಂದರೆ ಇಲ್ಲಿ ನಮ್ಮ ಕಾಂಗ್ರೆಸ್ ಪಕ್ಷ ಅಲ್ಲ, ಇಡೀ ಇಡೀ ರಾಜ್ಯದಲ್ಲೇ ಗೊತ್ತು ಎಂಥ ಒಳ್ಳೆ ಕೆಲಸ ಮಾಡಿದ್ದಾರೆ ಎಲ್ಲ. ಈಗ ಏನು ಗ್ಯಾರಂಟಿ ಸ್ಕೀಮ್ಗಳಿಂದ ಹಿಡಿದು ನಮ್ಮ ಬಡವ್ರ ಪರ ಏನು ಏನು ಕೆಲಸ ಮಾಡ್ತಾರೆ ಅಂದರೆ ಫಸ್ಟು ಯಾರೇ ಯಾರೇ ಈ ಈ ನಮ್ಮ ಜನ್ರೇಷನ್ ನೋಡಿರೋ ಪ್ರಕಾರ ಹಳೆ ದೇವರಾಜ ಅರಸು ಅವರು ಇವರು ಅಂತ ನಮ್ಗೆ ಗೊತ್ತಿಲ್ಲ. ಬಟ್ ಸಿದ್ದರಾಮಯ್ಯ ಅಂತ ದಕ್ಷ ಆಡಳಿತ ಕೊಟ್ಟವ್ರು ಯಾರೂ ಇಲ್ಲ. ಜೊತೆಗೆ ಈಗ ಕೋವಿಡ್ ಅಂತ ಸ್ಕ್ಯಾಮ್ಗಳು ಮಾಡಿ ಜನ ಮರ್ತೋಗಿ ನಮ್ಗೆ ಕಾಂಗ್ರೆಸ್ ಪರ ಓಟ್ ಆಗಿದ್ದಾರೆ. ಇದು ಸ್ಕ್ಯಾಮು ಅಲ್ಲ, ಇದು ಅವ್ರ ಜಾಗ, ಅವ್ರದ್ದು ಅವ್ರದ್ದು ಯಾವುದೋ ಒಂದು ಅವ್ರ ಹೆಸ್ರಿಗೂ ಇಲ್ಲ. ಅದೇನು ಈಗ ಯಾರ ಜಾಗನೂ ಅವರು ತಗೋಬೇಡಿ ಅಂತ ಹೇಳೋಕ್ಕಾಗಲ್ಲ. ಈಗ ಇವ್ರು ಮಾಡಿರೋ ಕೋವಿಡ್ ಆಗಿರ್ಬೋದು, ಅಧಿಕಾರಿಗಳು ದಂಧೆ ಆಗಿರ್ಬೋದು ಅಥವಾ ಕರಪ್ಷನ್ ಕಾಂಟ್ರಾಕ್ಟ್ ವಿಷಯದಲ್ಲಿ ಆಗಿರ್ಬೋದು, ಎಲ್ಲಾ ತರ ದುರಾಡಳಿತ ಮಾಡಿ ಕಾ- ಕಾಂಗ್ರೆಸ್ ಸರ್ಕಾರಕ್ಕೆ ದ- ಜನ ಬೆಂಬಲಿಸ ಬೆಂಬಲಿಸಿದ್ದಾರೆ. ಅಂಥದ್ರಲ್ಲಿ ಸಿದ್ದರಾಮಯ್ಯ ಅವ್ರ ಪರ ಈಗ ಅವ ಅವತ್ತಿಂದನೂ ಅಷ್ಟೇ ಷಡ್ಯಂತ್ರ ಮಾಡ್ತಾನೆ ಇದ್ದಾರೆ, ಇವಾಗ ಇಳಿಸ್ಬೇಕು ಅಂತ. ಈ ಗವರ್ನರ್ ಇಟ್ಕೊಂಡು ಇವಾಗ ಏನು ಡೈರೆಕ್ಟ್ ಆಗಿ ಡೈರೆಕ್ಟ್ ಆಗಿ ಅವ್ರನ್ನ ಫೇಸ್ ಮಾಡೋಕ್ಕಾಗಲ್ಲ ಅನ್ನೋದು ಒಂದೇ ಒಂದು ಈಗ ಜನ ಜನ ಅವ್ರ ಪರ ಇದ್ದಾರೆ ಅನ್ನೋದಕ್ಕೋಸ್ಕರ ಈ ತರ ಯಾವುದೋ ಒಂದು ಹಿಂದೆ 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 ಬಾಗಿಲಿಂದ ಬಂದು ಫೈಟ್ ಮಾಡಕ್ ಹೋಗ್ತಾ ಇದ್ದಾರೆ. ಅದು ನಡೆಯಲ್ಲ. ಕಾಂಗ್ರೆಸ್ ಅಲ್ಲಿ ಯಾವತ್ತೂ ಸಿದ್ದರಾಮಯ್ಯ ಅವರು ನೇತೃತ್ವದಲ್ಲಿ ಅಧಿಕಾರ ಇದ್ದೇ ಇರುತ್ತೆ ಅಂತ ಹೇಳಕ್ ಹೇಳಕ್ ಇಷ್ಟಪಡ್ತೀನಿ.
ನಮ್ಮ ಪಕ್ಷದ ಅಧ್ಯಕ್ಷರಾದ ಡಿ ಕೆ ಶಿವಕುಮಾರ್ ಅವರ ಆದೇಶದ ಮೇರೆಗೆ ಫ್ರೀಡಂ ಪಾರ್ಕ್ನಲ್ಲಿ ಒಂದು ದೊಡ್ಡ ಮಟ್ಟದ ಪ್ರತಿಭಟನೆ ನಡೆಸ್ತಾ ಇದ್ದೀವಿ. ಯಾಕೆ ಅಂತಂದರೆ ತಾವರ್ ಚಂದ್ ಗೆಹ್ಲೋಟ್ ಅವರು ಸಿದ್ದರಾಮಯ್ಯ ಅವ್ರ ಬಗ್ಗೆ ಪ್ರಾಸಿಕ್ಯೂಷನ್ ಆರ್ಡರ್ ಮಾಡಿದ್ದಾರೆ. ಇದು ಸಂವಿಧಾನ ವಿರೋಧಿ. ಯಾಕೆ ಸಂವಿಧಾನ ವಿರೋಧಿ ಅಂತಂದರೆ, ಒಬ್ಬ ರಾಷ್ಟ್ರೀಯ ನಾಯಕರಾದಂಥ ಮತ್ತು ಒಂದು ರಾಜ್ಯದ ಮುಖ್ಯಮಂತ್ರಿಯಾದಂಥ ಸಿದ್ದರಾಮಯ್ಯ ಅವ್ರ ಬಗ್ಗೆ ಅವರು ಪ್ರಾಸಿಕ್ಯೂಷನ್ ಹೊರಡಿಸಿರೋದು ಪ್ರಜಾಪ್ರಭುತ್ವ ವಿರೋಧಿ. ಯಾಕೆ ಅಂತಂದರೆ, ಒಬ್ಬ ನಾಯಕರ ಮೇಲೆ ಪ್ರಾಸಿಕ್ಯೂಷನ್ ಹೊರಡಿಸೋಕ್ಕೂ ಮುಂಚೆ ಡಿ ಐ ಜಿ ಮುಖಾಂತರ ಇನ್ವೆಸ್ಟಿಗೇಷನ್ ಆಗಿ ಆ ರಿಪೋರ್ಟ್ನ ಕೊಡಬೇಕು. ಅದನ್ನು ಕೊಡದೇನೆ ಇವರು ಪ್ರಾಸಿಕ್ಯೂಷನ್ ಹೇಗೆ ಹೊರಡಿಸ್ತಾರೆ? ಹಲವಾರು ಫೈಲ್ಗಳು ಅವರ ಟೇಬಲ್ ಮೇಲೆ ಧೂಳು ಹಿಡಿತಾ ಇದ್ರು ಸಹ ಅದ್ರ ಬಗ್ಗೆ ಯಾವುದೇ ಆಲೋಚನೆ ಮಾಡದೆ ನೇರವಾಗಿ ಸಿದ್ದರಾಮಯ್ಯ ಅವರ ವಿರುದ್ಧ ಪ್ರಾಸಿಕ್ಯೂಷನ್ ಹೊರಡಿಸಿರೋದು ತಪ್ಪು ಅನ್ನೋದನ್ನ ನಾನು ಹೇಳ್ತಾ ಇದ್ದೀನಿ. ಪದ್ಮನಾಭನಗರ ಭಾಗದಿಂದ ಅನೇಕ ಜನ ಕಾರ್ಯಕರ್ತರು, ಮುಖಂಡರು, ನಾಯಕರು ಎಲ್ಲರೂ ಈ ಒಂದು ಫ್ರೀಡಂ ಪಾರ್ಕಲ್ಲಿ ಭಾಗವಹಿಸಿ ಈ ಒಂದು ಪ್ರತಿಭಟನೆ ಮೂಲಕ ಗೆಹ್ಲಟ್ ಸರ್ನ ಮೀಟ್ ಮಾಡಿ ಅವ್ರಿಗೊಂದು ಪತ್ರದ ಮೂಲಕ ಅರಿವನ್ನು ಮೂಡಿಸ್ಲಿಕ್ಕೆ ಪ್ರಯತ್ನ ಪಡ್ತಾ ಇದ್ದೀವಿ. ನಮಸ್ಕಾರ.
ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸಂವಿಧಾನದ ಅಡಿಯಲ್ಲಿ ಸುಮಾರು ಏಳು ಕೋಟಿ ಜನರ ಸರ್ಕಾರ, ಅವರೇ ಆರಿಸಿರ್ತಕ್ಕಂಥ, ಅವರೇ ಕೊಟ್ಟಿರ್ತಕ್ಕಂಥ ಈ ಸರ್ಕಾರವನ್ನ ಏನು ಹತ್ತು ವರ್ಷಗಳಿಂದ ಈ ದೇಶವನ್ನು ಕಾಡ್ತಾ ಇರ್ತಕ್ಕಂಥ ಈ ದರಿದ್ರ ಬಿಜೆಪಿ ಜನ ಸೇರ್ಕೊಂಡು ಇವತ್ತೊಂದು ದಿವಸ ಏನು ಕರ್ನಾಟಕ ರಾಜ್ಯದಲ್ಲಿ ಅಷ್ಟೇ ಅಲ್ಲ, ಇಡೀ ದೇಶದಲ್ಲಿ ಬಡವರ ಪರವಾಗಿ, ಅಲ್ಪಸಂಖ್ಯಾತರ ಪರವಾಗಿ, ಶೋಷಿತರ ಪರವಾಗಿ, ದೀನ ದಲಿತರ ಪರವಾಗಿರ್ತಕ್ಕಂಥ ಏಕೈಕ ಮುಖ್ಯಮಂತ್ರಿ ಇಡೀ ದೇಶದಲ್ಲಿ ಅದು ಸನ್ಮಾನ್ಯ ಸಿದ್ದರಾಮಯ್ಯ ಅವರು. ಅಂತ ಸಿದ್ದರಾಮಯ್ಯ ಅವರ ಸರ್ಕಾರವನ್ನು ಅಲ್ಲಾಡಿಸಲಿಕ್ಕೆ ಏನು ಆ ಒಂದು ಸರ್ಕಾರವನ್ನ ಕುತಂತ್ರದಿಂದ ಈ ಸರ್ಕಾರವನ್ನು ಆಡಿಸಲಿಕ್ಕೆ ಹೊರಟಿದ್ದಾರೆ. ಬಂಧುಗಳೇ, ಹೇಳ್ತೀವಿ, ಇಡೀ ಕರ್ನಾಟಕ ರಾಜ್ಯ ಈ ದೇಶದ ಮಾನ್ಯ ಗೌರವಾನ್ವಿತ ಏನು ರಾಷ್ಟ್ರಪತಿಗಳಿಗೆ ನಾವು ಒಂದು ಮನವಿ ಮಾಡ್ಕೊಳ್ತಾ ಇದ್ದೀವಿ. ಈ ರಾಜ್ಯವನ್ನು, ಕರ್ನಾಟಕ ರಾಜ್ಯ ಒಂದು ಯಾವ ಒಂದು ಸುಸಂಸ್ಕೃತವಾದ ಸಂಸ್ಕಾರಿತವಾದಂತ ಒಂದು ಒಳ್ಳೆಯ ಸರ್ಕಾರ ನಡೆಸ್ತಾ ಇರ್ತಕ್ಕ ಸಂದರ್ಭದಲ್ಲಿ ಈ ಮಾಡ್ತಕ್ಕಂಥ ಈ ರಾಜ್ಯಪಾಲರು ಮಾಡ್ತಾ ಇರ್ತಕ್ಕಂಥ ಕೆಲಸದಿಂದ ಈ ಒಂದು ಸಮುದಾಯ ಎದ್ದು ನಿಂತಿದೆ. ಮತ್ತೆ ಸಾಮಾಜಿಕ ಸ್ವಾಸ್ಥ್ಯವನ್ನ, ಈ ಸಮಾಜ ಸ್ವಾಸ್ಥ್ಯವನ್ನ ಕೆಡಿಸ್ತಕ್ಕಂಥ ಕೆಲಸ ಈ ಎರಡೂ ಪಕ್ಷಗಳು ಮಾಡ್ತಾ ಇದ್ದಾವೆ. ರಾಜ್ಯಪಾಲರು ಈ ಕೂಡಲೇ ನೀವು ನೀವು ಹೊರಗಡೆ ನೀವು ಹಿಂದೆ ನೀವು ವಾಪಸ್ ನೀವು ಕರ್ಸ್ಕೋಬೇಕು. ಇಲ್ಲವಾದರೆ ಈ ಕರ್ನಾಟಕ ರಾಜ್ಯ ಏನು ಏಳು ಕೋಟಿ ಜನ ಪ್ರಜೆಗಳಿಂದ ಈ ಅಲ್ಲೋಲ ಕಲ್ಲೋಲ ಆಗುತ್ತೆ, ರಕ್ತ ಕ್ರಾಂತಿ ಆಗುತ್ತೆ ಅಂತ ಮಾತನ್ನ ಹೇಳಲಿಕ್ಕೆ ಏನು ನಮ್ಮ ಸನ್ಮಾನ್ಯ ರಘುನಾಥ್ ನಾಯ್ಡು ಅವರು ಇರ್ಬೋದು, ನಮ್ಮ ವೆಂಕಟೇಶ್ ಸಾಹೇಬ್ರು ಇರ್ಬೋದು, ನಮ್ಮ ಆ, ಸಂಜಯ್ ಗೌಡ್ರು ಇರ್ಬೋದು, ನಮ್ಮ ಹರೀಶ್ ಗೌಡರು, ಇವರೆಲ್ಲರ ನೇತೃತ್ವದಲ್ಲಿ ನಾವೇನು ಇವತ್ತಿನ ದಿವಸ ಈ ಒಂದು ಹೋರಾಟವನ್ನು ಚಾಲನೆ ಕೊಟ್ಟಿದ್ದಾರೋ, ಇನ್ನು ಮುಂದೆ ಸತತವಾಗಿ ಈ ರಾಜ್ಯಪಾಲರನ್ನ ನೀವು ಕಳ್ಸ್ಕೊಳ್ಳೋ ತನಕ ನಾವು ಸತತವಾಗಿ ಹೋರಾಟ ಮಾಡ್ತಾನೆ ಇರ್ತೀವಿ ಅಂತಕ್ಕಂಥ ಒಂದು ಎಚ್ಚರಿಕೆಯನ್ನು ಕೊಡ್ತೀವಿ. ಅದೇ ರೀತಿ ಏನು ಬಿಜೆಪಿ ಜೆ ಡಿ ಎಸ್ನವರು ಖಂಡಿತ ನೀವು ಆ- ಆಲೋಚನೆ ಮಾಡಿ, ಪ್ರಜೆಗಳು ಕೊಡ್ತಾ ಇರ್ತಕ್ಕಂಥ ಈ ಸರ್ಕಾರವನ್ನು ಐದು ವರ್ಷ ನಾವು ಆಡಳಿತ ಮಾಡಲಿಕ್ಕೆ ಬಿಡಲಿಲ್ಲ ಅಂದ್ರೆ ಈ ಒಂದು ಸ- ಜನ ಸಮುದಾಯ ಈ ಕರ್ನಾಟಕ ರಾಜ್ಯದಲ್ಲಿ ಬಿಜೆಪಿ ಬಿಜೆಪಿ ಮತ್ತೆ ಒಂದು ಜೆ ಡಿ ಎಸ್ ಅನ್ನ ಓಡಿಸ್ಬೇಕಾಗುತ್ತೆ ಅಂತಕ್ಕಂಥ ಎಚ್ಚರಿಕೆಯ ಮಾತುಗಳನ್ನ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಡಾಕ್ಟರ್ ಎಂ ಎಸ್ ಮುತ್ತುರಾಜ್ ಅಂತ ಕಾಂಗ್ರೆಸ್ ಕಾರ್ಯಕರ್ತ.